ಸರ್ಕಾರಿ ದನದ ಓಣಿ, ಗ್ರಾಮ ಠಾಣಾ ಜಮೀನು ಉಳಿಸುವಂತೆ ಹೋರಾಟ. ಪ್ರಜಾ ವಿಮೋಚನಾ ಸಮಿತಿಯಿಂದ Doddaballapur ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ. ಪ್ರಜಾ ವಿಮೋಚನಾ ಸಮಿತಿ Doddaballapur ತಾಲೂಕು ಘಟಕದಿಂದ ತಾಲೂಕಲ್ಲಿ ಸರ್ಕಾರಿ ದನದ ಓಣಿ ಮತ್ತು ಗ್ರಾಮ ಠಾಣಾ ಜಾಗ, ಗುಂಡಿ ತೋಪು ಜಾಗಗಳನ್ನು ಒತ್ತುವರಿ ಮಾಡಿಕೊಂಡಿರುವಂತಹ ಭೂಗಳ್ಳರ ಮೇಲೆ ಕ್ರಮ ಕೈಗೊಂಡು ಜಾಗವನ್ನ ತೆರವುಗೊಳಿಸಿ ಎಲ್ಲಾ ಜಾತಿಯ ಬಡವರಿಗೆ ನಿವೇಶನಗಳನ್ನು ಕಲ್ಪಿಸಿಕೊಡುವಂತೆ ಒತ್ತಾಯಿಸಿ Doddaballapur ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷ ಗೂಳ್ಯ ಹನುಮಣ್ಣ, ತಾಲೂಕಲ್ಲಿ ಸರ್ಕಾರಿ ಜಮೀನು ಉಳಿಸುವಂತೆ ಹಲವು ವರ್ಷಗಳಿಂದ ತಾಲೂಕು ದಂಡಾಧಿಕಾರಿ ಮತ್ತು ಉಪ ವಿಭಾಗಾಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ಇವರಿಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು.
ಅಧಿಕಾರಿಗಳಿಗೆ ಹೇಳಿಧಿಕ್ಕಾರ. ಅಧಿಕಾರಿಗಳಿಗೆ ಹೇಳಿಧಿಕ್ಕಾರ.